ರೀತಿಯ ಒಂದು ಸುಳ್ಳಲ್ಲ ಇದು. ಅವತ್ತು ಹಾವೇರಿಗೆ 20 ಎಕರೆ ಜಾಗ ಕೊಟ್ಟರು, 30-50 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರು. ನಮ್ಮ ಒಕ್ಕೂಟ ಅವತ್ತು ಪ್ರಾರಂಭ ಆಗಿ ಇಲ್ಲಿನ ಆಡಳಿತ ಮಂಡಳಿ ಬಂದಿದ್ರೆ ಖಂಡಿತ ಇದಕ್ಕೆ 5 ಎಕರೆ ಜಾಗ 50 ಕೋಟಿ ರೂಪಾಯಿ ಹಣ ಕೊಡ್ಲಿಕ್ಕೆ ಸರ್ಕಾರ
ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ, ಸೌಭಾಗ್ಯವನ್ನ ತರ್ತೀವಿ ಅಂತ ಹೇಳಿದಂತ ಸರ್ಕಾರ ರಾಜ್ಯದ ದೌರ್ಭಾಗ್ಯವನ್ನು ನನ್ನ ಆಗರವಂತ ಕೆಲಸ ಮಾಡಿದ್ದಾರೆ. ಒಳ್ಳೆಯ ಆಡಳಿತದ ಬಗ್ಗೆ ನನ್ನ ಹೆಸರು ರಾಜ್ಯದ ಇವತ್ತು ರೈತರಿಗೆ ಒಂದರ ಮೇಲೆ ಒಂದು ಬೆಲೆ ಏರಿಕೆ 14 ತಿಂಗಳಿಂದ ನಿರಂತರವಾಗಿ ಆಗ್ತಾ ಇರೋದು ಯಾವುದು ಅಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ವಿಧಿಸಿರುವಂತದ್ದು ಕಾಂಗ್ರೆಸ್ ಆಡಳಿತದ. ಇವತ್ತು ನೀವೆಲ್ಲ ಕೂಡ ನೋಡ್ತಾ ಇದ್ದೀರಿ ಯಾವ ರೀತಿ ದುರಾಡಳಿತ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರ್ಪಡಿಸಿ ನಮ್ಮ ಸರ್ಕಾರ ಇದ್ದಾಗ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ನಾವು ಸ್ಥಾಪನೆ ಮಾಡಿದ್ವಿ. ಕಾನೂನು ಯಾವ ರೀತಿ ಇತ್ತು, ನಿಯಮವನ್ನ ಪಾಲಿಸಿ ಮಾಡಿದ್ವಿ. 1.5 ವರ್ಷ ಇವತ್ತು ಕಾರ್ಯ ಆರಂಭ ಮಾಡಿತ್ತು, ಆಡಳಿತಗಾರರು ಕೆಲಸ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಕೇವಲ ರಾಜಕೀಯ ದ್ವೇಷ, ಎಲ್ಲಿ ಡಾಕ್ಟರ್ ಸುಧಾಕರ್ಗೆ ಬಿಜೆಪಿ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತೇಳಿ ಕಾರಣ ನೀಡದೆ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಇವತ್ತು ಏನು ಚಿಮುಲ್ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರಕ್ಕೆ ಇತ್ತು ಈ ಜಿಲ್ಲೆಗೆ, ಅದನ್ನ ರದ್ದು ಮಾಡಿ ಯಥಾವತ್ತಾಗಿ ಮತ್ತೆ ಕೋಲಾರಕ್ಕೆ ಸೇರಿಸಿದ್ದಾರೆ. ಇದು ಮೊದಲನೇ ಆಕ್ರೋಶ. ಎರಡನೇದು, 700ರಿಂದ 800 ಕೋಟಿ ರೂಪಾಯಿಗಳು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಕೊಡುವಂತ ಪ್ರೋತ್ಸಾಹಧನ ನಿಲ್ಲಿಸಿದ್ದಾರೆ, ನಿಧಾನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಇವತ್ತು ಈ ಹೋರಾಟ ಇದೆ. ಮೂರನೇದು, 5 ರೂಪಾಯಿ ಕಳೆದ 10 ತಿಂಗಳಲ್ಲಿ ಆಗಸ್ಟ್ ನಲ್ಲಿ ಒಂದ್ಸಲಿ 3 ರೂಪಾಯಿ ಗ್ರಾಹಕರಿಗೆ ಹಾಲಿನ ದರ 1 ಲೀಟರ್ಗೆ ಹೆಚ್ಚು ಮಾಡಿದ್ದಾರೆ. ಈಗ ಮೊನ್ನೆ 10 ದಿವಸದ ಹಿಂದೆ ಮತ್ತೆ 2 ರೂಪಾಯಿ ಗ್ರಾಹಕರಿಗೆ 1 ಲೀಟರ್ ಮೇಲೆ ಹೆಚ್ಚು ಮಾಡಿದ್ರು. 5 ರೂಪಾಯಿ 1 ಲೀಟರ್ ಹಾಲಿನ ಬೆಲೆಗೆ ಹೆಚ್ಚು ಮಾಡಿದ್ದಾರೆ ಗ್ರಾಹಕರಿಗೆ. ರೈತರಿಗೆ ಅದರಲ್ಲಿ ಏನಾದ್ರೂ ಕೊಟ್ಟಿದ್ದಾರಾ ಅಂದ್ರೆ 1 ರೂಪಾಯಿ ಕೊಡ್ಲಿಲ್ಲ, ಒಂದ್ ನಯಾ ಪೈಸೆ ಅವರಿಗೆ ಅದರಿಂದ ಕೊಡುಗೆ ಕೊಡ್ಲಿಲ್ಲ. ಅದರ ಹೊರತಾಗಿ ರೈತರಿಗೆ ನೀಡ್ತಾ ಇದ್ದಂತ 33 ರೂಪಾಯಿ 40 ಪೈಸೆ 1 ಲೀಟರ್ಗೆ ಹಾಲಿಗೆ 2 ರೂಪಾಯಿ ಅದರಲ್ಲಿ ಕೂಡ ಕೋತ ಮಾಡಿದ್ದಾರೆ. ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟ ಏನಿದೆ ಇವತ್ತು ಈ ರೀತಿಯ ಒಂದು ಅನ್ಯಾಯ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ, ಇವತ್ತು ಉಪವಾಸ ಸತ್ಯಾಗ್ರಹವನ್ನ ನಮ್ಮ ಜಿಲ್ಲೆಯ ಸಮಸ್ತ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಶಾಸಕರು JK ರೆಡ್ಡಿಯವರು, ಅದೇ ರೀತಿ ನರಸಿಂಹಮೂರ್ತಿಯವರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು ಮಾನ್ಯ ರಾಮಲಿಂಗಪ್ಪನವರು, ಅದೇ ರೀತಿ ನಮ್ಮ ರಾಮಚಂದ್ರ ಗೌಡ್ರು, ಮೇಲೂರು ರವಿಯವರು, ಮುನಿಯಪ್ಪನವರು ನಮ್ಮ ಅಧ್ಯಕ್ಷರು, ಹೀಗೆ KV ನಾಗರಾಜ್ರವರು, ಕೃಷ್ಣಮೂರ್ತಿಯವರು, ಎಲ್ಲ ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು, ಕಾರ್ಯಕರ್ತರು, ಹೆಚ್ಚಾಗಿ ಯಾರು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತ ಬಂಧುಗಳು ಇವತ್ತು ಸೇರಿದ್ದಾರೆ. ಇವತ್ತು ಅವರ ಕಿಚ್ಚು ಇವತ್ತು ಈ ರಾಜ್ಯ ಸರ್ಕಾರ ನೋಡ್ಬೇಕಾಗಿದೆ. ರೈತರ ಓಟನ್ನ ಹಾಕ್ಸ್ಕೊಂಡಿದ್ದೀರಿ, ಆದರೆ ರೈತರಿಗೆ ಬೆನ್ನಿಗೆ ಚೂರಿಯನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ನಿಮಗೆ ಶೋಭೆ ತರೋದಿಲ್ಲ. ಈಗಲಾದ್ರೂ ತಕ್ಷಣ ನೀವೇನು ಆದೇಶ ಮಾಡಿದ್ದೀರಿ 2 ರೂಪಾಯಿ ಕಡಿಮೆ ಮಾಡುವಂತದನ್ನ ರೈತರಿಗೆ, ಅದನ್ನ ತಕ್ಷಣ ರದ್ದು ಮಾಡಿ 2 ರೂಪಾಯಿ ಅಲ್ಲ, ಅದರ ಜೊತೆಗೆ 1 ರೂಪಾಯಿ ಹೆಚ್ಚಿಗೆ ಮಾಡಿ 3 ರೂಪಾಯಿ ಕನಿಷ್ಠ ಅವರಿಗೆ 1 ಲೀಟರ್ ಹಾಲು ಬೆಲೆಗೆ ಹೆಚ್ಚು ಮಾಡಬೇಕಾಗಿದೆ. ಇವತ್ತು ಒಂದು ಹಸು ಸಾಕಾಣಿಕೆ ಅಷ್ಟು ಸುಲಭದ ಕಸಬಾಗಿಲ್ಲ. ಒಂದು 50 ಕೆಜಿಯ ಬೂಸ ಆಗಲಿ ಚಕ್ಕೆ ಆಗಲಿ ಇವತ್ತು 1500 ರೂಪಾಯಿ, 1700 ರೂಪಾಯಿ. ಒಂದು ಹಸು ಒಂದು ತಿಂಗಳಿಗೆ ಸಾಕಬೇಕು ಅಂದ್ರೆ ಸಾವಿರಾರು ರೂಪಾಯಿ ಆಗ್ತಾ ಇದೆ. ಹಸಿ ಮೇವು ಬೇಕು. ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಆ ರೈತನು ಹಾಲನ್ನ ಈ ರಾಜ್ಯದ ನಾಡಿನ ಜನರಿಗೆ ಕೊಟ್ರೆ, ಇದನ್ನ ಮಾರುಕಟ್ಟೆಯನ್ನ ಮಾಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ದಿರ ಇದ್ರೆ ನೀವು ಯಾಕೆ ಆಡಳಿತ ಮಾಡ್ತಾ ಇದ್ದೀರಿ? ಇವತ್ತು ಕಾನೂನು ಪ್ರಕಾರ 5
ಅದು ದೂರದ ಸಂಬಂಧಿಗಳಾದ್ರೆ ಈ ಕಡತ ನಮ್ಮ ಮುಂದೆ ಬರಬಾರ್ದು ಅಂತ ಹೇಳ್ತಾರೆ. ಈ ಜಿಲ್ಲಾಧಿಕಾರಿಗಳಿಗೆ ಮಾನ ಮರ್ಯಾದೆ ಇಲ್ವಾ?
ನಾಲಾಯಕ್ ಜಿಲ್ಲಾಧಿಕಾರಿಗಳು. ಮಾನ ಮರ್ಯಾದೆ ಇದ್ದಿದ್ರೆ ನಾನು ಆ ಸಭೆಗೆ ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಯಾವ ಕಡತ ಇವ್ರ ಮುಂದೆ ಇದೆ? ಅದೇ ಜಮೀನಿನಲ್ಲಿ ಕುಂತ್ಕೊಂಡು ಶಾಲಾ ಕಾಲೇಜು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಜಿಲ್ಲಾಧಿಕಾರಿಗಳು ಕೇಳ್ತೇನೆ, ಎಷ್ಟು ವರ್ಷ ಅನುಭವ ಇದೆಯಾ ನನಗೆ ಗೊತ್ತಿಲ್ಲ.
భవన్ చనిపోయింది.
ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಶಾಲಾ ಕಾಲೇಜು ನಡೆಸ್ಬೋದಾ? ಜಿಲ್ಲಾಧಿಕಾರಿಗಳು ಹೇಳಿ. ನೀವು ಕೇಳಬೇಕು, ಇದು ಮುಖ್ಯಮಂತ್ರಿಗಳು ತಿಳಿಸ್ಬೇಕು, ನೀವು ಉಪಮುಖ್ಯಮಂತ್ರಿಗಳು ತಿಳಿಸ್ಬೇಕು. ನೀವು ಯಾವ ಚಾನಲ್ ಬಂದ್ರೆ ಕೂಡ ಬರ್ತೀನಿ, ದಾಖಲೆಗಳ ಸಮೇತ ಬರ್ತೀನಿ. ಅದು ಯಾವ ಮಾನಗೆಟ್ಟು ಮುಖ್ಯಮಂತ್ರಿನೋ ಇಂಥ ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೊಡ್ತಾರೆ, ದುಡ್ಡು ತಗೊಂಡು ಕೊಡ್ತಾರೆ. ನಾನು ಇನ್ನೂ ಅನೇಕ ವಿಚಾರಗಳಿದೆ ಮಾತನಾಡೋದು, ಮಾತನಾಡ್ತೀನಿ.